ಎಲ್ಲರಿಗೂ ನಮಸ್ಕಾರ ರೀ. Yalakki Kampin Haveri Aduge Mane ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಸಂಕ್ರಾಂತಿ ಹಬ್ಬದ ದಿನ ಮಾಡುವಂಥ ಎಳ್ಳು ಬೆಲ್ಲನ ಹೆಂಗೆ ಮಾಡೋಣ ಅಂತ ನೋಡ್ಕೊಳ್ಳೋನು ಬರ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಫಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಈ ಒಂದು ಬಟ್ಲ ಎಳ್ಳು, ಬೆಲ್ಲ, ಶೇಂಗಾ, ಕೊಬ್ಬರಿ, ಪುಟಾಣಿ, ಹಂಗೆ ಸಕ್ಕರೆ ತೊಗೋರಿ. ಮೊದ್ಲು ಏನು ಮಾಡಿರಿ, ಒಂದು ಕಡಾಯಿ ಇಟ್ಕೊಳ್ಳೋನ್ರಿ. ಆ ಕಡಾಯಿ ಒಳಗೆ ಒಂದು ಬಟ್ಲದಷ್ಟು ಶೇಂಗಾನ ಮೀಡಿಯಮ್ ಫ್ಲೇಮ್ದಾಗ ಅದನ್ನ ಚೆಂದಾಗಿ ಹುರ್ಕೋಬೇಕ್ರಿ. ಆ ಶೇಂಗಾನ ತೆಗೆದ ಸೈಡಿಗೆ ಅದನ್ನು ಸ್ವಲ್ಪ ಆರಾಕೆ ಇಟ್ಕೊಳ್ಳೋದ್ರಿ. ಅಷ್ಟ್ರಾಗ ಏನು ಮಾಡೋದ್ರಿ, ಒಂದು ಅದ ಕಡಾಯಿ ಒಳಗೆ ಅದ ಬಿಸಿ ಇರ್ತೈತ್ರಿ. ಅಷ್ಟ್ರಾಗನ ಅದ್ರೊಳಗೆ ಬಿಳಿ ಎಳ್ಳನ್ನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ದಾಗ ಹುರ್ಕೋಬೇಕ್ರಿ. ಮೊದಲಿಗೆ ಅದು ಬಿಸಿ ಇರೋ ಕಾರಣಕ್ಕೆ ನಾವು ಮೀಡಿಯಮ್ ಫ್ಲೇಮ್ದಾಗ ಹುರ್ಕೊಂಡ್ರೆ ಸಾಕ್ರಿ. ಅದು ಸ್ವಲ್ಪ ಹೊತ್ತೋ ಚಾನ್ಸಸ್ ಇರ್ತೈತ್ರಿ. ಹಾಗಾಗಿ ಲೈಟಾಗಿ ಹುರ್ಕೊಂಡು ಬೇಗನೆ ತಕ್ಕೊಂಬಿಡೋದ್ರಿ. ಮತ್ತು ಏನು ಮಾಡೋದ್ರಿ, ಒಂದು ಸಕ್ಕರೆ, ಪುಟಾಣಿ, ಕೊಬ್ಬರಿನ ಏನು ಮಾಡಿರಿ, ಮೇಲ್ಗಡೆ ಇರೋ ಬ್ಲ್ಯಾಕ್ ಏನು ಇರ್ತೈತಲ್ರಿ ಸಿಪ್ಪೆ, ಅದನ್ನ ತಕ್ಕೋಬೇಕಾಕೈತ್ರಿ. ತಕ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋ ಕೊಬ್ಬರಿ, ಒಂದು ಬಟ್ಲದಷ್ಟು ಬೆಲ್ಲ ಹಾಕ್ಕೋಬೇಕ್ರಿ. ಸಣ್ಣದಾಗಿ ಪೀಸ್ ಮಾಡೋದೇ ಹಾಕೋರಿ, ಇಲ್ಲಾಂದ್ರೆ ಮೆತ್ತಗೆ ಬೆಲ್ಲ ಇದ್ರೆ ಅದನ್ನಾದರೂ ಹಾಕ್ಕೋಬೋದು ರೀ. ಅದಾದ ನಂತರ ನಾವು ಹುರಿದಿಟ್ಕೊಂಡಿದ್ವಲ್ರಿ ಮುಂಚೆನ ಶೇಂಗಾನ ಮತ್ತು ಎಳ್ಳನ್ನ, ಅದನ್ನೂ ಹಾಕ್ಬೇಕಾಗ್ತೈತ್ರಿ. ಅದು ಶೇಂಗಾ ಎಳ್ಳು ಹಾಕ್ಕೊಂಡು ಇದನ್ನೇನು ಮಾಡ್ಬೇಕ್ರಿ, ಚಂದಂಗೆ ಅದು ಅಷ್ಟು ಮಿಕ್ಸ್ ಆಗೋ ಹಂಗೆ ಚಂದಂಗೆ ಕಲ್ಸ್ಕೋಬೇಕ್ರಿ. ಎಳ್ಳು, ಬೆಲ್ಲ, ಪುಟಾಣಿ, ಶೇಂಗಾ, ಸಕ್ಕರೆ, ಕೊಬ್ಬರಿ ಇದೆಲ್ಲನೂ ಮಿಕ್ಸ್ ಆಗಬೇಕಾಗ್ತೈತ್ರಿ. ಮತ್ತು ರೀ ಈ ಎಳ್ಳು ಬೆಲ್ಲ ಏನೈತಲ್ಲ ಹೆಲ್ತಿಗೂ ಭಾಳ ಒಳ್ಳೇದು ರೀ. ಮತ್ತು ಇದನ್ನು ನಾವು ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಗೊಂಡು ಒಳ್ಳೊಳ್ಳೆ ಮಾತಾಡ್ರಿ ಅನ್ನೋ ಸಂದೇಶನ ಹೊರಡಿಸ್ತೇವೆ ರೀ. ಮತ್ತು ರೀ ಇವತ್ತಿನ ರೆಸಿಪಿ, ಇವತ್ತಿನ ಈ ಚಿಕ್ಕದಾದಂಥ ಹೆಲ್ತಿ ಆದಂಥ ರೆಸಿಪಿ ನಿಮಗೆ ಯಾವ ಥರ ಇಷ್ಟ ಆಯ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಎಳ್ಳು ಬೆಲ್ಲ ತಗೊಂಡ್ರಿ, ಒಳ್ಳೊಳ್ಳೆ ಮಾತಾಡ್ರಿ. ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ತಪ್ಪದೇ ಮಾಡಿರಿ. ಆಮೇಲೆ ಬೆಲ್ ಐಕನ್ನ ತಪ್ಪದೇ ಪ್ರೆಸ್ ಮಾಡಿರಿ. ಮೊದಲು ಬೆಲ್ ಐಕನ್ನ ಪ್ರೆಸ್ ಮಾಡಿದಾಗ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರ್ತೈತಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್.